Agni, forever on fire.
ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಜೈಲು ಹಕ್ಕಿಯಾಗಿರುವಂತಹ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದೇಗುಲಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ವಿಶೇಷ ಪೂಜೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಿನ್ನೆ bhimana amavasye, ಈ ಕಾರಣದಿಂದ ಅವರು ಕೂಡ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ರು. ಆನಂತರದಲ್ಲಿ ಇವತ್ತು ಜೈಲು ಹಕ್ಕಿ ದರ್ಶನ್ ಭೇಟಿಗೆ ಬಂದಿದ್ದಾರೆ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ಅವರ ಜೊತೆ ಅವರ ಮೈದುನ ದಿನಕರ್ ತೂಗುದೀಪ್ ಕೂಡ ಆಗಮಿಸಿದ್ರು. ಪ್ರಸಾದ ಕೊಡಲು ಪತ್ನಿ ವಿಜಯಲಕ್ಷ್ಮಿ ಜೈಲಿಗೆ ಬಂದಿದ್ರು. ಬನಶಂಕರಿ ದೇವಸ್ಥಾನದಿಂದ ತಂದಿರುವಂಥ ಪ್ರಸಾದವನ್ನು ನೀಡಲಿಕ್ಕೆ ಬಂದಿದ್ರು. ನಿನ್ನೆ ಬನಶಂಕರಿ ದೇಗುಲದಲ್ಲಿ ಪೂಜೆ ಮಾಡಿಸಿದ್ರು ವಿಜಯಲಕ್ಷ್ಮಿ. ಭೀಮನ ಅಮಾವಾಸ್ಯೆಯ ಕಾರಣಕ್ಕಾಗಿ ಪೂಜೆಯನ್ನ ಸಲ್ಲಿಸಿದ್ರು ವಿಜಯಲಕ್ಷ್ಮಿ. ನೋಡ್ತಾ ಇದ್ದೀವಿ, ಆರಂಭದಿಂದಲೂ ಕೂಡ ದರ್ಶನ್ಗೆ ಆತ್ಮಸ್ಥೈರ್ಯ ತುಂಬುವಲ್ಲಿ, ನೈತಿಕವಾಗಿ ಅವರನ್ನ ಮಾರಲಿ ಗಟ್ಟಿಗೊಳಿಸುವಲ್ಲಿ ವಿಜಯಲಕ್ಷ್ಮಿ ಸಾಕಷ್ಟು ದಿನಗಳಿಂದಲೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅನೇಕ ದೇಗುಲಗಳಿಗೆ ತೆರಳಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಒಂದು ಮಾರಲ್ ಸಪೋರ್ಟ್ ಅಂತಾರಲ್ಲ, ಆ ಮಾರಲ್ ಸಪೋರ್ಟನ್ನು ದರ್ಶನ್ಗೆ ನಿರಂತರವಾಗಿ ಕೊಡ್ತಾ ಬರ್ತಾ ಇರೋದು ಅವರ ಪತ್ನಿ ವಿಜಯಲಕ್ಷ್ಮಿ. ಇವತ್ತೂ ಕೂಡ ಜೈಲಿಗೆ ತೆರಳಿ ನಿನ್ನೆ ಪೂಜೆ ಸಲ್ಲಿಕೆ ಮಾಡಿದ್ರಲ್ಲ, ದರ್ಶನ ಪಡೆದಿದ್ರು, ಬನಶಂಕರಿಯ ದೇಗುಲದಲ್ಲಿ ಪೂಜೆ ಸಲ್ಲಿಸಿದ್ರು. ಆ ಪೂಜೆಯ ಪ್ರಸಾದವನ್ನು ನೇರವಾಗಿ ಬಂದು ಇವತ್ತು ಜೈಲಿನಲ್ಲಿರುವಂಥ ದರ್ಶನ್ಗೆ ನೀಡಿದ್ದಾರೆ. ಅದರ ಮೂಲಕ ಈ ಸಂಕಷ್ಟದಿಂದ ಪಾರಾಗಲಿ ಅನ್ನೋದು, ಪತಿ ಸಂಕಷ್ಟದಿಂದ ಪಾರಾಗಲಿ, ಆಚೆ ಬರಲಿ ಅನ್ನೋದು ವಿಜಯಲಕ್ಷ್ಮಿ ಅವರ ಒಂದು ಆಶಯ. ಅದಕ್ಕೆ ತಕ್ಕಂತೆ ಪೂಜೆ ಪುನಸ್ಕಾರಗಳಲ್ಲಿ ಅವರು ನಿರತರಾಗಿದ್ದಾರೆ.